ಹಾಂ, ಅಲ್ಲಿ ಮಂಗಳೂರಿಂದನೂ ಬರ್ತಾರೆ, ನೀವು ಇರ್ರಿ, ಅವರು ಇರಲಿ.
ನಮ್ಮ ಚಂದ್ರಕಾಂತ್ ಸರು ವೇದಿಕೆಗೆ ಬಂದ್ರೆ ಡಾನ್ಸು, ಮೈಕ್ ಹಿಡಿದ್ರೆ ಸಾಂಗು, ಒಳ್ಳೆ ಕಾಮಿಡಿ ಸರು. ಮತ್ತೆ ನಮ್ಮ ಕಾರ್ಯಕ್ರಮ ಯಾವುದೇ ಆದರೂ ಸಹ ಹಿಂದಿನ ದಿನ ಬಂದು ನಮಗೆ ಎಲ್ಲ ಥರ ಸಹಾಯ ಮಾಡಿಕೊಡ್ತಾರೆ, ನಮ್ಮ ಜೊತೆನಲ್ಲಿರ್ತಾರೆ. ಒಳ್ಳೆ ಸಮಾಜ ಸೇವಕರು ಇವರು. ನಮ್ಮ ಶ್ರೀನಾಲ್ವಡಿಕೃಷ್ಣರಾಜಒಡೆಯರ ಸೇವಾಟ್ರಸ್ಟ್ ಕಡೆಯಿಂದ ಅಪ್ಪಾಜಿಯವರ ನಮನ ಕಾರ್ಯಕ್ರಮದಲ್ಲಿ ಒಂದು ಕಿರು ಸನ್ಮಾನ. Thank you so much sir.
ಎಲ್ರಿಗೂ ಸನ್ಮಾನ ಮಾಡ್ಬಿಟ್ಟು ನನಗೊಂದು ಪ್ರೇಮ ಸಾಕು, ನನಗೆ ಹಾರ ಬೇಡ, ನನಗೆ ಶಾಲುವ ಬೇಡ, ಏನು ಬೇಡಿ ಸರ್, ದಯವಿಟ್ಟು ಕ್ಷಮಿಸಿ ಅಂತ ಕೂತ್ಕೊಂಡಿದ್ದಾರೆ ನೋಡಿ ನಮ್ಮ ಒಂದು ಚಂದ್ರಕಾಂತ್ ಸರ್. ಎಷ್ಟು ದೊಡ್ಡ ಗುಣ, ಎಂತ ಹೃದಯವಂತ ವ್ಯಕ್ತಿ.
ಏ ಐತೆ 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 ಗಿರಿ
ಇಲ್ಲ ಕಣ.
ಸರ್, ಮಾಡಿದೀವಿ ನಾವು, ಇದು ಸುಮ್ಮನೆ ಮಾಡಿರೋದು.
ಹೌದಾ?
Thank you.
ಚಂದ್ರಕಾಂತಣ್ಣ ಎಲ್ಲರೂ ಹಿಂಗೆ ಮಾಡೋದು.